ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಯೋಗ ದಿನಾಚರಣೆ. ದಾಂಡೇಲಿ ನಗರದ ಹಳೇ ದಾಂಡೇಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಶ್ವ ಯೋಗ ದಿನಾಚರಣೆ ಪ್ರಯುಕ್ತ ಸಾಮೂಹಿಕ ಸೂರ್ಯ ನಮಸ್ಕಾರ ಮಾಡುವುದರ ಮೂಲಕ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ಬೆಂಗಳೂರಿನ ಯೋಗ ಶಿಕ್ಷಕರಾದ ಶ್ಯಾಮ್ ಕರತ್ ಯೋಗ ಕಲಿಸಿಕೊಟ್ಟು ಮಾತನಾಡಿ, ಮನುಷ್ಯನ ಬದುಕಿಗೆ ಅಷ್ಟಾಂಗ ಯೋಗಗಳು ಅವಶ್ಯಕವಾಗಿವೆ. ಪ್ರತಿಯೊಬ್ಬರಿಗೂ ಈ ಅಷ್ಟಾಂಗ ಯೋಗ ಸಾಧನೆ ಮಾಡಲು ಸಾಧ್ಯವಿಲ್ಲ. ಆದರೆ ಜನನಿತ್ಯದ ಬದುಕಿಗೆ ಅವಶ್ಯಕವಿರುವ ಪ್ರಾಣಾಯಾಮ ಹಾಗೂ ದೈಹಿಕ ಕ್ಷಮತೆಯನ್ನು ಹೆಚ್ಚಿಸುವ ಒಂದಿಷ್ಟು ಆಸನಗಳನ್ನು ನಿತ್ಯ ಬದುಕಿನಲ್ಲಿ ಅಳವಡಿಸಿಕೊಂಡು ಆರೋಗ್ಯಯುತ ಹಾಗೂ ಆಧ್ಯಾತ್ಮಿಕ ಜೀವನವನ್ನು ಸಾಗಿಸಬೇಕು. ಇಂದು ವಿಶ್ವವೇ ಯೋಗದ ಪ್ರಯೋಜನಗಳ ಬಗ್ಗೆ ಮಾತನಾಡುತ್ತಿದೆ ಎಂದರು. ಕಾಲೇಜಿನ ಪ್ರಾಂಶುಪಾಲೆ ನಾಗರೇಖಾ ಗಾಂವ್ಕರ್ ಮಾತನಾಡಿ, ಒತ್ತಡದ ಜೀವನದಿಂದ ಮುಕ್ತಿ ಹೊಂದಲು ಯೋಗದ ಮೊರೆ ಹೋಗುವುದು ಅವಶ್ಯಕ. ನೆಮ್ಮದಿ ಹಾಗೂ ಮಾನಸಿಕ ಶಾಂತಿ ಪಡೆಯಲು ಇದು ಖರ್ಚು ಇಲ್ಲದೇ ಇರುವ ಮಾರ್ಗವಾಗಿದೆ. ಎಲ್ಲ ವಿದ್ಯಾರ್ಥಿಗಳು ನಿತ್ಯವೂ ಯೋಗಾಭ್ಯಾಸ ಮಾಡಬೇಕು ಎಂದರು. ಸುಮಾರು 120 ವಿದ್ಯಾರ್ಥಿನಿಯರು ಯೋಗದಲ್ಲಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಉಪನ್ಯಾಸಕರಾದ ಶ್ವೇತಾ ಎಂಎಚ್, ಮಂಜುಳಾ ಬಾವಿಕಟ್ಟಿ, ಉಷಾ ಸಾಲ್ಗನ್ಕರ್, ವಿದ್ಯಾ ಹುಪ್ಪಾರ್, ಸಿದ್ರಾ, ಉಮಾ ಪೈ, ಅನಿತಾ ಕುಮಾರಿ, ಪ್ರವೀಣ್ ಕುಮಾರ್ ಸುಲಾಕೆ ಇದ್ದರು.
ಮಂತ್ರ ಹೇಳ್ಕೊಡ್ತೇನೆ, ರಿಪೀಟ್ ಮಾಡಿ. ಮಂತ್ರ ಹೇಳ್ಕೊಡ್ತೇನೆ, ರಿಪೀಟ್ ಮಾಡಿ. ಕಣ್ಣುಗಳನ್ನ ಬಿಡಿ.
ಇನ್ನೂ ಸ್ವಲ್ಪ, ಇನ್ನೂ ಸ್ವಲ್ಪ ಇರಿ ಹಾಗೆ.
ಇಲ್ಲ ಅಂತ ಹೇಳ್ಬೇಡಿ, ನನಗೆ ಗೊತ್ತು, ನಾನು ಚೆನ್ನಾಗಿ ಅಭ್ಯಾಸ ಮಾಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ರೆಗ್ಯುಲರ್ ಆಗಿ ಹೀಗೆ ಕೂತ್ಕೊಂಡೇ ಇರ್ತೀವಿ. Stretch maximum. Stay.
ತಗೋ.
ಬಂದಾಗ ಸೂರ್ಯೋದಯ ಆದಾಗ ಎಲ್ಲರೂ ಕೂಡ ಚೇತರಿಸ್ಕೋತಾರೆ. ಒಂದು ಹೂವಿಂದ ಹಿಡಿದು.
ಪಾತ್ರೇಣ ಸತ್ಯಶಾಪಿಹಿतं ಮುಖಂ ತತ್ವಂ ಪೂಷನ್ ಅಪಾವೃಣು. ಸತ್ಯಧರ್ಮಾಯ ದೃಷ್ಟಯೇ. ಓಂ ಮಿತ್ರಾಯ ನಮಃ.
ಆದರೆ ಸಾಧನೆ ಮಾಡಿದ, ಅದು ಬಹಳ ಮುಖ್ಯವಾದದ್ದು. ಎಷ್ಟು ಇಂಗ್ಲಿಷಿನ ಕಷ್ಟ ಆದರೂ ಕೂಡ ಸೆಕೆಂಡ್ PUCಯನ್ನ ಪಾಸ್ ಆಗಿಬಿಟ್ಟು ಮತ್ತು ನಾನು ಗೆದ್ದೆ ಅನ್ನೋದನ್ನ ನನಗೆ ತೋರಿಸಿದ. ಸೊ ಇದು ಬಹಳ ಅಮೂಲ್ಯವಾದದ್ದು. ಆನಂತರ ಬಹುಶಃ ಬೇರೆ ಶಿಕ್ಷಣವನ್ನ PU ಡಿಗ್ರಿಯನ್ನ ಬೇರೆ ಕಡೆ ಯೋಗ ಡಿಪ್ಲೊಮಾ ಮಾಡಿರ್ಬೇಕು. ನಂತರ ಬೆಂಗಳೂರಿಗೆ, ಈಗ ಬೆಂಗಳೂರಲ್ಲಿ ಯೋಗ ಶಿಕ್ಷಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಬಹಳ ವರ್ಷದ ಹಿಂದೆ ಕೊರೋನಾ ಟೈಮಲ್ಲಿ ಅನ್ಸುತ್ತೆ, ಮೇಡಮ್ ನಿಮ್ಗೆಲ್ರಿಗೂ ಕೂಡ ಒಂದು ಸನ್ಮಾನ ಕಾರ್ಯಕ್ರಮ ಮಾಡಬೇಕು, ನಾನು ನನ್ನ ಎಲ್ಲ ಫ್ರೆಂಡ್ಸ್ಗಳನ್ನ ಸೇರಿಸ್ಬೇಕು ಅಂತ ಬಹಳ ಅಂಬಿಷಿಯಸ್, ವೆರಿ ಅಂಬಿಷಿಯಸ್ is. ಅದನ್ನು ಏನು ಎಕ್ಸಾಜರೇಷನ್ ಅಲ್ಲ, ಅದನ್ನ ಒಂದು ಕನಸು ಕಂಡಿದ್ದ. ಬಟ್ ಆದ್ರೆ ಅದು ಕೊರೋನಾ ಬಂತು, ನಂತರ ಮತ್ತೇನೇನೋ ಆಯ್ತು, ಮಾಡ್ಲಿಕ್ಕೆ ಆಗ್ಲಿಲ್ಲ. ಮತ್ತು ಆ ನಂತರ ಸ್ವಲ್ಪ ವರ್ಷಕ್ಕೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಇಲ್ಲಿಂದ ಜಾಗ ಖಾಲಿ ಮಾಡಿದ್ರು ಶಿಕ್ಷಕರು. ಈಗ ಉಳ್ಕೊಂಡವಳು ನಾನೊಬ್ಳೆ. ನಾನು ಯಾವಾಗ ಜಾಗ ಖಾಲಿ ಮಾಡ್ತೀನೋ ಗೊತ್ತಿಲ್ಲ. ಹಾಗಾಗಿ ಆದ್ರೂ ಕೂಡ ಈಗ ಇವತ್ತಿದ್ದೀನಿ, ನಾಳೆಗೆ ಇಲ್ಲಿರ್ತೀನಿ, ನಾಡಿದ್ದಿರ್ತೀನಿ ಅನ್ನುವ ವಿಚಾರಗಳು ಸೆಕೆಂಡ್ರಿ. ಇವತ್ತೇನಿದ್ದೀನಲ್ಲ, ಇವತ್ತಿಗೆ ನನ್ನ ಕೆಲಸ ಏನು ಅದನ್ನ ಪ್ರಾಮಾಣಿಕ.
ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.